ಮಾನ್ಯ ನಮ್ಮ ಕಿತ್ತೂರು ಭಾಗದ ಸನ್ಮಾನ್ಯ ಆ, ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರದ ಒಂದು ಸತತ ಪ್ರಯತ್ನ ಮತ್ತು ಅವರ ಸಾಮಾಜಿಕ ಕಾಳಜಿ ಕಾಳಜಿ ಅದರ ಜೊತೆಗೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಇಟ್ಟಂತಹ ಆ, ಒಂದು ಭರವಸೆಯನ್ನು ಈಡೇರಿಸುವ ನಿಟ್ಟಿನೊಳಗೆ ನಮ್ಮ ಶಾಲೆಗೆ ಬಂದದ್ದು ಬಹಳ ನಮಗೆ ಎಲ್ಲರಿಗೂ ಖುಷಿಯಾಗಿದೆ. ಇದರಿಂದ ಈ ರೀತಿ ನಮ್ಮ ತಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಲೆಗಳು ಕೂಡ ಬದಲಾವಣೆ ಆಗಲಿಕ್ಕೆ ಅನುಕೂಲ ಆಗ್ತದೆ. ಇತರಿಗೆ ಇ- ಇದಕ್ಕೆ ಕೈ ಜೋಡಿಸಲಿಕ್ಕೆ ನಮ್ಮ ಆ, ಕ್ಷೇತ್ರ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಮಾನ್ಯ ಆ, ಚನ್ನಬಸಪ್ಪ ತೊಬಾಕ ಸರ್ ಅವರು ಕೂಡ ಈ ಒಂದು ನಿಟ್ಟಿನೊಳಗೆ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಆ, ಕಾರಣ ಏನು ಅಂತಂದ್ರೆ, ಆ, ಅವರಿರುವಂತಹ ನಮ್ಮ ಈ ಮಕ್ಕಳ ಬಗ್ಗೆ ಕಾಳಜಿ, ನಮ್ಮ ಶಿಕ್ಷಣ ಇಲಾಖೆಯ ಬಗ್ಗೆ ಆ, ಈ ವರ್ಷದ ಒಂದು ಪ್ರಗತಿಯನ್ನು ನೋಡಿದಾಗ ಬಹಳ ಅತ್ಯುತ್ತಮ ರೀತಿಯೊಳಗೆ ಈ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಾಲೆಗಳ ಗುಣಮಟ್ಟದ ಜೊತೆಗೆ ಒಂದರಿಂದ ಹತ್ತು up to P U C ಎಲ್ಲವೂ ಕೂಡ ಬಹಳ ಸುಧಾರಿಸುವ ನಿಟ್ಟಿನೊಳಗೆ ಸಾಗ್ತಾ ಇರೋದನ್ನು ನಾನು ಇಲ್ಲಿ ಗಮನಿಸ್ತಾ ಇದ್ದೇನೆ. ಅದಕ್ಕಾಗಿ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಹಾಗೂ ನಮ್ಮ ಎಲ್ಲ ಗುರು ಬಳಗದವರ ವತಿಯಿಂದ, ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಕಲಬಾವಿಯ ಆ, ಸಮಸ್ತ ಗ- ಎಲ್ಲ ನಮ್ಮ ಎಸ್ ಡಿ ಎಂ ಸಿಯ ಗ್ರಾಮ ಪಂಚಾಯತಿಯ ಸರ್ವರ ವತಿಯಿಂದ ಮಾನ್ಯ ಶಾಸಕ ಶಾಸಕರಿಗೂ ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಹಾಂ ಸರ್, ನಮಸ್ಕಾರ ರೀ.
ಸರ್, ನಮಸ್ಕಾರ
ಆ, ಈ- ಈಗಿರುವ ಮಾನ್ಯ ಶಾಸಕರು ತಮ್ಮ ಶಾಲೆಗೆ ಈ ಐದು ಲಕ್ಷ ರೂಪಾಯಿ ಅನುದಾನ ಅಡಿಯಲ್ಲಿ ಡಿ ಎಮ್ ಎಫ್ ಯೋಜನೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಕ್ಲಾಸ್ ಮಾಡಲಿಕ್ಕೆ ಅನುದಾನ ನೀಡಿದಾರೆ. ಇದರಿಂದ ನಿಮಗೆ ಯಾವ ಥರ ಅನುಭವ ಆಗತೈತೆ ಸರ್?
ಸರ್, ಈಗ ನಿನ್ನೆ ತಾನೇ ಎಲ್ಲ ನಮ್ಮ ಡೆಸ್ಕು, ಆಮೇಲೆ ಈ ನಮ್ಮ ಮಾನಿಟರು, ಯು ಪಿ ಎಸ್ಸು, ಆಮೇಲೆ ಡೊಂಗಲ್ಲು, ವೈಫೈ ಡೊಂಗ್ ಡೊಂಗಲ್ಲು, ಆಮೇಲೆ ಡಯಸ್ಸು ಎಲ್ಲವನ್ನೂ ಕೊಟ್ಟಿದ್ದಾರೆ ಸರ್. ಇದೊಂದು ಐದು ಲಕ್ಷ ರೂಪಾಯಿದ ಅನುದಾನದೊಳಗೆ ಮಾನ್ಯ ಆ, ನಮ್ಮ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಒಂದು ಅನುದಾನದಲ್ಲಿ ಕೊಡು ಮಾಡಿದ್ದಾರೆ ಸರ್. ಇದರಿಂದ ನಮ್ಮ ಶಾಲೆಗೆ ಬ- ಬಂದದ್ದು ಬಹಳ ಆ, ಒಂದು ಅನುಕೂಲದ ಜೊತೆಗೆ ನಮ್ಮ ಮಕ್ಕಳಿಗೆ ಬಹಳ ಉಪಯೋಗ ಆಗ್ತದೆ. ಇದರಿಂದ ನಮ್ಮ ಈಗ ಎ ಐ ಅನ್ನುವಂತಹ ಒಂದು ಈ ಇತ್ತೀಚಿನ ಜಗತ್ತಿನೊಳಗೆ ಕೃತಕ ಬುದ್ಧಿಮತ್ತೆಗೆ ಅನುಕೂಲವಾಗುವ ಹಾಗೆ ನಮ್ಮ ಈ ಸಾಫ್ಟ್ವೇರ್ದೊಳಗಾತು, ನಮ್ಮ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಆಯ್ತು, ಹೊಸ ಹೊಸ ಆವಿಷ್ಕಾರಗಳನ್ನು ಈ ಒಂದು ಆನ್ಲೈನ್ ಮೂಲಕ ನಮ್ಮ ಮಕ್ಕಳಿಗೆ ನಾವು ಪಾಠ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ ಸರ್.
ಆ, ಈಗ ಈ ಕಿತ್ತೂರು ಮತಕ್ಷೇತ್ರದೊಳಗೆ ಸರ, ನಿಮ್ಮ ಸಾಲಿಗೆ ಅಷ್ಟ ಬಂದಾವ, ಮತ್ತೆ ಬೇರೆ ಕಡೆ ಎಲ್ಲಾರ ಬಂದಾವ್ರಿ?
ಈಗಾಗಲೇ ಕಳೆದ ಒಂದು ಎರಡು ಮೂರು ತಿಂಗಳು, ಎರಡು ಎರಡು ಮೂರು ಐದಾರು ತಿಂಗಳಿಂದ ಸರ್, ಮೊದಲನೇ ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು, ಹೀಗೆ ಆ ಒಂದೊಂದು ಸುತ್ತಿನೊಳಗೆ ಎಂಟರಿಂದ ಹತ್ತು ಹನ್ನೆರಡು ಶಾಲೆಗಳಿಗೆ ಸರಬರಾಜು ಮಾಡಿದ್ದಾರೆ ಸರ್. ಇದು ನಮ್ಮ ನಮ್ಮ ಶಾಲೆಗೆ ಬಂದದ್ದು ಎರಡನೇ ಸುತ್ತಿನಲ್ಲಿ ಸರ್.
ಹ್ಮ್ ಹ್ಮ್. ಆ, ಈ ಸ್ಮಾರ್ಟ್ ಕ್ಲಾಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಶೈಕ್ಷಣಿಕವಾಗಿ ಯಾವ ಥರ ಬದಲಾವಣೆ ಆಗಬಹು ಆಗ್ತೈತೆ ಅಂತೇಳಿ ನಿಮ್ಗೆ ಏನಾರ ಅಂದಾಜಿದೆಯಾ ಸರ್?
ಸರ್, ಆಗ್ತದೆ ಸರ್, ಬಹಳ ಬದಲಾವಣೆ ಆಗ್ತದೆ.
ಹಾಂ, ಯಾ
ಮಕ್ಕಳಿಗೆ ಟಿ ವಿ ಮತ್ತು ಮೊಬೈಲ್ ಬಗ್ಗೆ ನಮ್ಮ ಶಿಕ್ಷಕರಿಗಿಂತ ನಾವು ಪಾಠ ಮಾಡುವುದಕ್ಕಿಂತಲೂ ಹೆಚ್ಚು ಜ್ಞಾನ ಉಳ್ಳಂತಹ ಮಕ್ಕಳು ಅದನ್ನು ಹಿಡ್ಕೊಳ್ಳುವಂಥ ಶಕ್ತಿ ಆ ಮಕ್ಕಳಿಗದ.
ಹ್ಞೂ
ಅದಕ್ಕಾಗಿ ಈ ಒಂದು ಇಂತಹ ಸ್ಮಾರ್ಟ್ ಬೋರ್ಡ್ ಮೂಲಕ ಮಕ್ಕಳಿಗೆ ಪಾಠ ಮಾಡೋದು ಅಂದ್ರೆ ಬಹಳ ಇಂಟ್ರೆಸ್ಟ್ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದ ಕಲಿಕೆ ಬಹಳ ವೇಗವಾಗಿ ಕಲಿತದೆ ಮಗು. ಮತ್ತು ತನ್ನದೇ ತನಗೆ ಏನು ಬೇಕು, ತನಗೆ ಯಾವ್ದು ಅವಶ್ಯಕತೆ ಅದ, ತಾನೇ ಅದನ್ನು ಮುಟ್ಟಿ ನೋಡಿ, ತಾನೇ ಅದನ್ನು ಸರ್ಚ್ ಮಾಡಿ ಕಲಿಯುವಂತಹ ಅವಕಾಶ ಈ ಸ್ಮಾರ್ಟ್ ಕ್ಲಾಸ್ನಿಂದ ನಡೀತದೆ ಸರ್.
ಹ್ಞೂ ಆ, ಈ ಯೋಜನೆ ಬಂದಿದ್ದು ತಮಗೆ ಏನು ಅನ್ಸೈತೆ ಸರ?
ನಿಜವಾಗಿ ಈ ಯೋಜನೆ ನಾವು ಕಲಿಯುವಾಗ ಯಾಕಿಲ್ಲ ಅನ್ನುವಂಥ ಭಾವನೆ ನಮ್ಗೆ ಈಗ ಮೂಡ್ತದ.
ಹ್ಞೂ
ಈಗಿನ ಇದ್ದಂತಹ ಮಕ್ಕಳು ಬಹಳ ಪುಣ್ಯವಂತರು. ಅವರಿಗೆ ಎಲ್ಲವೂ ಕೂಡ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳು ಕೂಡ ಈಗ ದೊರಕಕತ್ತವ.
ಹ್ಞೂ ಹ್ಞೂ ಹ್ಞೂ
ಈ ಮಕ್ಕಳು ಭಾಗ್ಯವಂತರು ಮತ್ತು ಅವರು ಕಲಿದೊಂದ ಬಾಕಿ ಇನ್ನು ಅದನ್ನು ನಾವು ಕಲೀಲಿಕ್ಕೆ ನಮ್ಮ ಶಿಕ್ಷಕರೆಲ್ಲರೂ ಕೂಡ ನಾವು ಅನುವು ಮಾಡಿಕೊಡತ್ತೇವೆ
ಹಾಂ ಹಾಂ ಇದರಲ್ಲಿರೋ ಪ್ರೋಗ್ರಾಮ್ಗಳ ಬಗ್ಗೆ ಸರ, ನಿಮಗೇನಾರ ಕಾರ್ಯ ಕಾರ್ಯಾಗಾರ ಅದು ಮಾಡಿದಾರೋ? ನಿಮಗೆ ಇದಕ್ಕೆ ಯಾವ ಥರ ಮಾಹಿತಿ ಕೊಡ್ತಾರೆ? ನಿಮ್ಗೆ ಏನಾರ ಮಾಹಿತಿ ಇರ್ತೈತ್ರೋ ಏನು ಯಾರಾದರೂ ಕಾರ್ಯಾಗಾರ ಮೂಲಕ ಕೊಡ್ತಾರೋ ಇದನ್ನು ನಿಮ್ಗೆ ಮಾಹಿತಿ?
ಸರ್. ಇದಕ್ಕಾಗಿ ಒಂದು ತರಬೇತಿನೂ ಮಾಡ್ತಾರೆ. ಮತ್ತು ಇದ್ರದ್ದು ನಮ್ಮ ಇದ್ದಂತಹ ಪಠ್ಯ ವಸ್ತುಗಳನ್ನು ಈ ಒಂದು ಇದ್ರೊಳಗೆ ಸಾಫ್ಟ್ವೇರ್ದೊಳಗೆ ಇನ್ಸ್ಟಾಲ್ ಮಾಡಿರ್ತಾರೆ.
ಹಾಂ
ನಮ್ಮ ದಿನನಿತ್ಯ ಪಾಠದೊಳಗೆ ಆಗುವಂಥವು ನೈಜವಾಗಿ ಮೂವೇಬಲ್ ಚಿತ್ರಗಳ ಮೂಲಕ ತಾವೇ ಮಾಡುವುದರ ಮೂಲಕ ಮಗು ಕಲೀಲಿಕ್ಕೆ ಅನುಕೂಲ ಆಗುವಂಗಿರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದಕ್ಕಾಗಿ ತರಬೇತಿ ಅವಶ್ಯಕತೆ ಇರ್ತದೆ. ಆದರೂ ಕೂಡ ಮಗು ಹೋಗ್ತಾ ಹೋಗ್ತಾ ತಾನೇ ಕಲಿ ಕಲಿದ್ರ ಜೊತೆಗೆ ಇನ್ನು ಉಳಿದಂಥ ಮಕ್ಕಳ ಜೊತೆ ಕೂಡ್ಕೊಂಡು ಕಲಿತಾವೆ ಮಕ್ಕಳು.
ಹ್ಞೂ ನ್ಯಾ
ಆಮೇಲೆ ಶಿಕ್ಷಕರು ಕೂಡ ಅದನ್ನು ಕಲಿತಾರೆ.
ಕಲಿತಾರೆ. ಅಂದ್ರೆ ನೀವು ಅನ್ನೋ ಮಾತೀಗ ಓದೋದ್ರಕ್ಕಿಂತ ವಿಜುವಲ್ ಆಗಿ ನೋಡೋದ್ರಿಂದ ಹೆಚ್ಚು ಅವ್ರ ಪರಿಣಿತಿ ಹೊಂತಾರ ಅನ್ನೋ ಮಾತಾತ್ ಸರ್.
ಹೌದು ಹೌದು ಸರ್, ಹೌದು.
ಸರಿ, thank you, ಧನ್ಯವಾದಗಳು ಸರ್.
ನಮಸ್ಕಾರ.